ಸರ್, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ವೀಣಾ ಕಾಶಪ್ಪನವರು ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥ ಅಸಮಾಧಾನ, ಅವರು ಬಿಜೆಪಿ ಬರ್ತಾರೆ, ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತಾರೆ. ತಮ್ಮ ಸಂಪರ್ಕದಲ್ಲಿ ಏನಾದರೂ ತಾವು ಸಂಪರ್ಕ ಮಾಡಿದ್ರೆ ಸರ್?
ಇಲ್ಲ, ನಾನು ಇವತ್ತಿಗೂ ಕೂಡ ನಾನು ಸಂಪರ್ಕ ಮಾಡಲಿಲ್ಲ. ನಾನು ಯಾವಾಗಲೂ ಪಾಸಿಟಿವ್ ದೃಷ್ಟಿಯಿಂದ ನಾನು ಹೋಗ್ತಕ್ಕಂಥವನು. ಇವತ್ತು ಯಾವುದೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳಷ್ಟು ಗಟ್ಟಿಯಾಗಿದೆ. ನಮ್ಮೆಲ್ಲ ಮುಖಂಡರು ಇಲ್ಲಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಅದ್ರ ಜೊತೆಗೆ ಜನರು ಕೂಡ ಭಾರತೀಯ ಜನತಾ ಪಾರ್ಟಿಯ ಮಯವಾಗಿದ್ದಾರೆ ಅನ್ನೋ ಒಂದು ಭಾವನೆ ನಮ್ಮದಿದೆ. ಇವತ್ತು ನನಗೆ ನೂರಕ್ಕೆ ನೂರಷ್ಟು ವಿಶ್ವಾಸ ಇದೆ. ಮತ್ತೆ ನಾವು ಹೆಚ್ಚಿನ ಮತದಿಂದ, ಹೋದ ಬಾರಿಕ್ಕಿಂತ ಹೆಚ್ಚಿನ ಮತದಿಂದ ನಾವು ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸ ಇದೆ.
ಸರ್, ಕೊನೆಯದಾಗಿ ತಮ್ಮ ಪಾರ್ಟಿಯಲ್ಲೂ ಸಹಿತ ಬಾದಾಮಿಯಲ್ಲಿ ಕೆಲವರು ತಮ್ಮ ಜೊತೆಗಿನ ಪ್ರಚಾರಕ್ಕೆ ಬರ್ತಾ ಇಲ್ಲ ಅನ್ನೋದು, ಆ ಬಗ್ಗೆ ಏನಾದರೂ ಸರಿ ಆಯ್ತಾ?
ಈಗ ಏನಾದರೂ ಇದ್ರೆ ಅವರು ನಮ್ಮ ಪಕ್ಷದ ವಿಚಾರದ ಸಲುವಾಗಿ ಅವರ ಯೋಚನೆ ಮಾಡ್ತಿದ್ದಾರೆ ವಿನ ನನ್ನ ಜೊತೆ ಯಾರ್ದು ಇಲ್ಲ. ನಾನು ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಅವರೆಲ್ಲರೂ ಕೂಡ ಹೇಳಿದ್ದಾರೆ, ನಾವು ಏನೇ ಇದ್ರು ಗದ್ದಿಗೌಡ್ರೆ ನಾವು ಪ್ರಚಾರ ಮಾಡ್ತೇವೆ, ಗದ್ದಿಗೌಡ್ರೆ ಗೆಲ್ಲಿಸ್ತೀವಿ ಅನ್ನೋದು ಮಾತನ್ನು ಪ್ರಮಾಣ ಮಾಡಿ ಈಗಾಗಲೇ ಎಲ್ಲ ನಮ್ಮ ಕಾರ್ಯಕರ್ತರು ಹೇಳಿದ್ದಾರೆ.
ಸರ್, ಈಗ ಈ ಸಾರಿ ಐದನೇ ಸಾರಿ ಗೆದ್ರೆ ಬಾಗಲಕೋಟೆ ಕ್ಷೇತ್ರದಲ್ಲಿ ದೊಡ್ಡ ಒಂದು ಹೊಸ ದಾಖಲೆಗೆ ತಾವು ಸಾಕ್ಷಿ ಆಗ್ತಾ ಇದ್ದಾರೆ. ಎಷ್ಟು ಪರ್ಸೆಂಟೇಜ್ ಸದ್ಯಕ್ಕೆ ಈ ಕ್ಷಣಕ್ಕೆ ತಮ್ಮ ಗೆಲುವಿನ ವಿಶ್ವಾಸ ಇದೆ?
ನಾನು ನಾನು ದಾಖಲೆ ಅನ್ನುವ ಒಂದು ಹುಚ್ಚುತನ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಹಿಂದಿರ್ತಕ್ಕಂಥ ಪಾಟೀಲ್ರವರು ಬಹಳಷ್ಟು ಹಿರಿಯರು, ನನಗೆ ಅವರ ಆಶೀರ್ವಾದ ಕೂಡ ಇದೆ, ಅವರ ಅನುಭವ ಕೂಡ ನನಗೆ ಗೊತ್ತಿದೆ. ಇವತ್ತು ಐದನೇ ಬಾರಿ ಬಂದಿದ್ದು, ಈಗಿರ್ತಕ್ಕಂಥ ಕೆಲಸ ಪ್ರಾರಂಭವಾಗಿವೆ. ಇದನ್ನು ಸಂಪೂರ್ಣವಾಗಿ ಅನುಷ್ಠಾನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಿಂದ ಬಾಗಲಕೋಟೆಗೆ ಯಾವುದೇ ಪ್ರಸ್ತಾವನೆಗಳು ಬಂದರೆ ಅದನ್ನೇ ನೂರಕ್ಕೆ ನೂರಷ್ಟು ನಾನು ಕೇಂದ್ರ ಸರ್ಕಾರದಲ್ಲಿ ಮಂಜೂರು ಮಾಡ್ತೇನೆ.
ಇದು ಬಿಜೆಪಿ ಅಭ್ಯರ್ಥಿ ಸಂಸದ ಪಿ ಸಿ ಗದ್ದಿಗೌಡರು ಹೇಳುವಂಥದ್ದು. ಒಟ್ಟಾರೆಯಾಗಿ ಬಾಗಲಕೋಟೆ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಖಚಿತ, ಎದುರಾಳಿ ಯಾವುದೇ ಅಪಪ್ರಚಾರ ಮಾಡಿದ್ದು ಅದು ನಡೆಯಲ್ಲ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.